ಪ್ರಭು ಚವ್ಹಾಣ್ ಪುತ್ರನಿಂದ ವಂಚನೆ ಆರೋಪ. ಪ್ರತೀಕ್ ವಿರುದ್ಧ ಬೀದರ್ಗೆ ಎಸ್ಪಿಗೆ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾರೆ. ಎಸ್ಪಿ ಪ್ರದೀಪ್ ಗುಂಟಿಗೆ ದೂರು ನೀಡಿದ್ದಾರೆ ಸಂತ್ರಸ್ತೆ. ಪ್ರಭು ಚವ್ಹಾಣ್ ಪುತ್ರನಿಂದ ವಂಚನೆ ಆದಂತ ಆರೋಪ ಮಾಡ್ತಾ ಇರೋದು ಒಬ್ಬ ಸಂತ್ರಸ್ತೆ. ಮದುವೆ ಹೆಸರಲ್ಲಿ ದೈಹಿಕ ಸಂಪರ್ಕ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಪ್ರತೀಕ್ ಚವ್ಹಾಣ್ ವಿರುದ್ಧ ಕಾನೂನು ಹೋರಾಟಕ್ಕಿಳಿದಿದ್ದಾಳೆ ಸಂತ್ರಸ್ತೆ. ಮಹಿಳಾ ಆಯೋಗಕ್ಕೂ ದೂರನ್ನ ಕೊಡಲಾಗಿದೆ. ಸಂತ್ರಸ್ತೆ ದೂರಿನ ಬೆನ್ನಲ್ಲೇ ಪ್ರಭು ಚವ್ಹಾಣ್ ಸುದ್ದಿಗೋಷ್ಠಿ ನಡೆಸಿದ್ರು. ಪ್ರಭು ಚವ್ಹಾಣ್ ಪುತ್ರನಿಂದ ವಂಚನೆಯ ಆರೋಪ. ಪ್ರತೀಕ್ ವಿರುದ್ಧ ಬೀದರ್ ಎಸ್ಪಿಗೆ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾಳೆ. ಎಸ್ಪಿ ಪ್ರದೀಪ್ ಗುಂಟಿಗೆ ದೂರು ನೀಡಿದ್ದಾಳೆ ಸಂತ್ರಸ್ತೆ. ಮದುವೆ ಹೆಸರಲ್ಲಿ ದೈಹಿಕ ಸಂಪರ್ಕ ಮಾಡಿದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ಪ್ರತೀಕ್ ಚವ್ಹಾಣ್ ವಿರುದ್ಧ ಕಾನೂನು ಹೋರಾಟಕ್ಕಿಳಿದಿದ್ದು ಮಹಿಳಾ ಆಯೋಗಕ್ಕೂ ಈಗಾಗಲೇ ದೂರನ್ನ ಕೊಟ್ಟಿದ್ದಾಳೆ. ಸಂತ್ರಸ್ತೆ ಕೊಟ್ಟ ದೂರಿನ ಬೆನ್ನಲ್ಲೇ ಪ್ರಭು ಚವ್ಹಾಣ್ ಸುದ್ದಿಗೋಷ್ಠಿ ನಡೆಸಿದರು.
ಇದು Asianet news network ಪ್ರಸ್ತುತಿ.